ಡಾಕ್ಟರ್ ಸಿಕೆ ಜೋರಾಪುರ ವಿರಚಿತ ಶ್ರೀರಾಮ ಮಂದಿರದ ಹೋರಾಟಗಳು ಹಾಗೂ ರಾಮಾಯಣ ಗ್ರಂಥದ ಬಿಡುಗಡೆ ಸಮಾರಂಭವು ಅತ್ಯಂತ ಉತ್ಸಾಹದಲ್ಲಿ ನೆರವೇರಿತು.
ಗುರುವಾರದಂದು ಬೆಳಗಾವಿಯ ಕನ್ನಡ ಭವನದಲ್ಲಿ ಗುರುಸಿದ್ದ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಡಾಕ್ಟರ್ HB Rajashekhar ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಅರವಿಂದ್ ದೇಶಪಾಂಡೆ, ಪ್ರಮೋದಾಚಾರ್ಯ ಕಟ್ಟಿ, ಗೋವಿಂದ ಗೌಡಪ್ಪಗೋಳ್, ಕೃಷ್ಣ ಭಟ್, ಗೀತಾ ಸುತಾರ್ ಇನ್ನುಳಿದ ಗಣ್ಯರು ಉಪಸ್ಥಿತರಿದ್ದರು. ಗಣ್ಯರ ಹಸ್ತದಿಂದ ಡಾಕ್ಟರ್ CK Jorapur ವಿರಚಿತ ಶ್ರೀರಾಮ ಮಂದಿರದ ಹೋರಾಟಗಳು ಹಾಗೂ ರಾಮಾಯಣ ಗ್ರಂಥದ ಬಿಡುಗಡೆ ಸಮಾರಂಭವು ಅತ್ಯಂತ ಉತ್ಸಾಹದಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ಗೋವಿಂದಪ್ಪ ಗೌಡಪ್ಪಗೋಳ್ ಅವರು, ಭಾರತವು ಅಸಂಖ್ಯಾತ ರಾಷ್ಟ್ರಭಕ್ತರ ಕರ್ಮಭೂಮಿ. ಈ ಪಾವನ ಭೂಮಿಯ ಭವ್ಯ ಪರಂಪರೆಗೆ, ದಿವ್ಯ ಚರಿತ್ರೆಗೆ ಸದಾಕಾಲಕ್ಕೂ ಉನ್ನತ ಚಿಂತನ ಮಂಥನಕ್ಕೆ ಸದಾ ದಾರಿಯನ್ನು ತೋರಿಸುವ ಗ್ರಂಥ ರಾಮಾಯಣ. ಕಳೆದ 7000 ವರ್ಷಗಳಿಂದ ಮನುಕುಲಕ್ಕೆ ಮಾರ್ಗದರ್ಶನ ಮಾಡುತ್ತಾ ಸಾರ್ಥಕ ಬದುಕಿನ ಸೂತ್ರಗಳನ್ನು ರಾಮಾಯಣವು ಸಾರಿದೆ. ಇನ್ನು ರಾಮ ಮಂದಿರದ ಹೋರಾಟದ ಹಾದಿಯನ್ನ ಸೂಕ್ತ ಅಧ್ಯಯನ ಮಾಡಿ CK Jorapur ಅವರು ಹೊರತಂದಿದ್ದಾರೆ. ಅವರ ಕೃತಿಗಳು ಅಮೋಘ, ನಿಜವಾದ ಇತಿಹಾಸ ಸಂಶೋಧಕರು ಎಂದು ಬಣ್ಣಿಸಿದರು.
ಇತಿಹಾಸ ಏನಿದೆ ನೋಡಿ, ಸಂಘರ್ಷದ ಇತಿಹಾಸ ನಮಗೆಲ್ಲರಿಗೂ ಗೊತ್ತಾಗಬೇಕು. ನಮಗಷ್ಟೇ ಅಲ್ಲ, ಮುಂದಿನ ಪೀಳಿಗೆಗೂ ಗೊತ್ತಾಗಬೇಕು ಅಂತ ಹೇಳಿ ವಾಸ್ತವದ ಸಂಗತಿಗಳನ್ನ ದಾಖಲಿಸಿ ಇಂದು ಶ್ರೀ ರಾಮ ಮಂದಿರ ಹೋರಾಟಗಳು ಮತ್ತು ರಾಮಾಯಣ ಅನ್ನುವಂತಹ ಕೃತಿಯನ್ನ ನಮ್ಮೆಲ್ಲರಿಗೂ ಅತ್ಯಂತ ಆತ್ಮೀಯರು, ನಮ್ಮೆಲ್ಲರ ಗೌರವ ಪ್ರೀತಿಗೆ ಪಾತ್ರರಾದಂತಹ ಶ್ರೀ ಡಾಕ್ಟರ್ ಚಿಂತಾಮಣಿ ಜೋರಾಪುರ ಅವರು ಈ ಪುಸ್ತಕವನ್ನು ಹೊರತಂದಿದ್ದಾರೆ. ಬಹಳ ಉತ್ಕೃಷ್ಟವಾದಂತಹ ಗ್ರಂಥ ಇದು. ಸಾಕಷ್ಟು ಅಧ್ಯಯನದ ನಂತರ, ಸಂಶೋಧನೆಯ ನಂತರ 500 ವರ್ಷಗಳ ಸಂಘರ್ಷದ ಹೆಜ್ಜೆ ಹೆಜ್ಜೆಗಳನ್ನ ದಾಖಲೆ ಸಮೇತ ಇದರ ವಿವರಣೆಯನ್ನು ಅವರು ಕೊಟ್ಟಿದ್ದಾರೆ. ಕೊಟ್ಟು ಅದರಲ್ಲಿ ಹೇಳಿದರೆ ಪ್ರತಿಯೊಬ್ಬ ವ್ಯಕ್ತಿಯು ಓದಲೇಬೇಕಾದಂತಹ ಒಂದು ಶ್ರೇಷ್ಠ ಕೃತಿ ಇದು. ನಿಜವಾಗಿಯೂ ಕೂಡ ಬಹಳಷ್ಟು ಎಷ್ಟೊಂದು ಅಧ್ಯಯನವನ್ನು ಮಾಡಿದ್ದೀವಿ. ಇದು ಅವರ 31ನೇ ಕೃತಿ. 30 ಕೃತಿಗಳನ್ನು ಈಗಾಗಲೇ ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಎಂಥ ಕೃತಿಗಳು! ಭವ್ಯ ಭಾರತ ಯಾತ್ರೆ ಅನ್ನುವಂತಹ ಕೃತಿ, ಅದನ್ನು ಬಿಡುಗಡೆ ಮಾಡುವಂತಹ ಸಂದರ್ಭದಲ್ಲಿ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಹೇಳ್ತಾರೆ, ಅಖಂಡ ಭಾರತದ ಆರಾಧನೆಯನ್ನು ಮಾಡಿದ, ಪ್ರಕೃತಿ ಮಡಿಲಲ್ಲಿ ಮಿಂದು ಎದ್ದ ಡಾಕ್ಟರ್ ಚಿಂತಾಮಣಿ ಜೋರಾಪುರ ಅವರು ಹೊರತಂದಿರುವ ಈ ಕೃತಿಯು ಅತ್ಯಂತ ಅಮೋಘ ಕೃತಿ ಅನ್ನುವಂಥ ಮಾತನ್ನು ಹೇಳಿದರಲ್ಲ. ಯಾರಿಂದ ನಮ್ಮ ನಡೆದಾಡುವ ದೇವರಿಂದ ನಾವು ಕರಿತೀವಲ್ಲ, ಅಂತ ವ್ಯಕ್ತಿಯಿಂದ ಇಂಥ ಮಾತು.
ಮತ್ತೊಂದು ಕೃತಿ ಬೆಳಗಾವಿ ಚಳವಳಿ ಹಾಗೂ ನಾಡಹಬ್ಬ ಕುರಿತು ಬಹಳ ಸುಂದರವಾದ ಗ್ರಂಥವನ್ನು ತಂದಿದ್ದಾರೆ. ಆ ಕೃತಿಯ ಕುರಿತು ಗದಗಿನ ತೋಂಟದಾರ್ಯ ಮಠದ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳು ಹೇಳ್ತಾರೆ, PUC ವಿದ್ಯಾರ್ಥಿಗಳಿಗೆ ಇದು ಪಠ್ಯಪುಸ್ತಕವಾಗಲಿಕ್ಕೆ ಅತ್ಯಂತ ಯೋಗ್ಯವಾದಂತಹ ಕೃತಿ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಇನ್ನು ಸಾಹಿತಿ ಸಿಕೆ ಜೋರಾಪುರ್ ಅವರು ಸರ್ಕಾರದ ಕೃತಿ ಆಯ್ಕೆ ಮತ್ತು ಖರೀದಿ ಹಾಗೂ ಮಾರಾಟ ಸಮಿತಿಯ ವಿಳಂಬ ನೀತಿಗೆ ವಿಷಾದ ವ್ಯಕ್ತಪಡಿಸಿದರು. ಲೇಖಕರು ಮತ್ತು ಸಾಹಿತಿಗಳ ಪರಿಸ್ಥಿತಿ ದಯನೀಯವಾಗಿದೆ. ಸರ್ಕಾರ ಆಯ್ಕೆಯು ಮಾಡುತ್ತಿಲ್ಲ, ಸಮಿತಿಯು ಸಮರ್ಥವಾಗಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು.
ನೋಡಿ, ಲೇಖಕರ ಪರಿಸ್ಥಿತಿ ಏನಿದೆ ಅಂದ್ರೆ, ನಮ್ಮ ಘನ ಸರ್ಕಾರ ಒಂದು 2022ರ ಪುಸ್ತಕವನ್ನು ಸೆಲೆಕ್ಟ್ ಮಾಡೋಕೆ ಆಯ್ಕೆ ಸಮಿತಿ ಅಂತ ಇರ್ತದೆ. ಅದು ಆಯ್ಕೆ ಆದಮೇಲೆ 2020ರದ್ದು 2024ಕ್ಕೆ ನಮ್ಮ ರೊಕ್ಕಗಳನ್ನು ಕೊಡಬೇಕು. 2023ರಲ್ಲಿ ಖರೀದಿ ಮಾಡಬೇಕು. ಇದು ನೀವು 4ರಿಂದ 5 ವರ್ಷ ಡಿಫ್ರೆನ್ಸ್. ಅವರು ಸಗಟು 300 ಪುಸ್ತಕವನ್ನು ತೆಗೆದುಕೊತಾರೆ. ನಂತರ ಆಮೇಲೆ ಆಯಾ ಲೈಬ್ರರಿಯವರು 150, 20, ಅದು ಇಷ್ಟು ಲಕ್ಷಗಟ್ಟಲೆ ಖರ್ಚು ಮಾಡಿ ಪ್ರಿಂಟ್ ಆದಮೇಲೆ ಅದು ಕೊಡಬೇಕಾಗ್ತದೆ. ಈಗ ನಮ್ಮ ಘನ ಸರ್ಕಾರ ಬಂದ ಮೇಲೆ ಅದು ಯಾಕೆ ಹಂಗಾಗ್ಯದೋ, ನಮ್ಮ ಹಣೆ ಬರಹವೇನೋ, ಆಯ್ಕೆ ಕಮಿಟಿಯಲ್ಲಿ ಕೂಡ ಆ ಆಯ್ಕೆ ಸಮಿತಿಯಲ್ಲಿ ಇದ್ದಂಥವರು ಅವರು ವೈಚಾರಿಕತೆ ಹಿನ್ನೆಲೆ ಅಂತಿರೋ, ಬಂಡಾಯದ ಒಂದು ಕೂಗಂತಿರೋ ಗೊತ್ತಿಲ್ಲ. ಅವರು ಖರೀದಿ ಮಾಡಲಿಕ್ಕೆ ಆಗಲಿ, ಸೆಲೆಕ್ಷನ್ ಮಾಡಲಿಕ್ಕೆ ಭಾಳ ಕಳಪೆ ತರಗತಿ ನಡೆದ, ಇನ್ನೂರಿಗೆ ದುಡ್ಡು ಕೊಡ್ತಾ ಇಲ್ಲ, ಖರೀದಿನೂ ಮಾಡ್ತಾ ಇಲ್ಲ. ಇದು ಭಾಳ ವಿಷಾದನೀಯ ಅಂಥೇಳಿ ನಾನು ಹೇಳ್ತೀನಿ. ನನಗೇನು ಯಾವ ಸರ್ಕಾರ ಆದರೂ ಅಷ್ಟೇ ನಮ್ಮ ಲೇಖಕರಿಗೆ ಆ ನಮ್ಮದು ಕಾಯಕವನ್ನು ನಾವು ಮಾಡ್ತೀವಿ. ಆದರೆ ಈ ರೀತಿ ಇಷ್ಟೊಂದು ದೈನ್ಯಾವಸ್ಥೆಯಲ್ಲಿ ಬಂದದಂಥೇಳಿ ನಾನು ಇವತ್ತು ಹೇಳುವಂಥ ಮಾತನ್ನು, ಈಗ ನಮ್ಮ ಸರ್ಕಾರ ಯಾಕಂದ್ರೆ ಲೇಖಕರ ಪುಸ್ತಕ ಖರೀದಿನೇ ಮಾಡ್ತಾ ಇಲ್ಲ ಮತ್ತು ಆಯ್ಕೆ ಮಾಡೋಕ್ಕೆ ತಯಾರಿಲ್ಲ.
ಈ ಸಂದರ್ಭದಲ್ಲಿ LS Shastri, Hanumantha Kongali, Suresh Yadav, VK Badiger, doctor Shivu Nandagami ಸೇರಿದಂತೆ ಇನ್ನುಳಿದ ಗಣ್ಯರು ಉಪಸ್ಥಿತರಿದ್ದರು. ಬಸವರಾಜ್ ಕುಪ್ಪಸ್ಗೌಡರ್ ನಿರೂಪಿಸಿದರು. ಕೊನೆಯಲ್ಲಿ RP Patil ವಂದಿಸಿದರು. In news, Belagavi.